ಟಿ.ನರಸೀಪುರ ಪಟ್ಟಣದ ಪುರಸಭೆಯ ಸಭಾಂಗಣದಲ್ಲಿ ಪುರಸಭೆ ಅಧ್ಯಕ್ಷೆ ವಸಂತರವರ ಅಧ್ಯಕ್ಷತೆಯಲ್ಲಿ ಸಾಮಾನ್ಯ ಸಭೆ ನಡೆಯಿತು. ಕಾಂಗ್ರೆಸ್, ಬಿಜೆಪಿಯ ಪಕ್ಷಗಳ ಸದಸ್ಯರುಗಳಿಂದ ಮಾತಿನ ಚಕಮಕಿ ನಡೆಯಿತು. ಪುರಸಭೆ ವ್ಯಾಪ್ತಿಯ ಬೃಂದಾ ಬಡಾವಣೆಯಲ್ಲಿ ಉದ್ಯೋಗಶೀಲತೆ ತರಬೇತಿ ಕೇಂದ್ರ ತೆರೆಯಲು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ ಬೆಂಗಳೂರು ಮೂಲದ ವ್ಯಕ್ತಿಯೋರ್ವ ಸಿಎ ನಿವೇಶನ ಮಂಜೂರಿಗಾಗಿ ಅರ್ಜಿ ಸಲ್ಲಿಸುವ ವಿಚಾರವಾಗಿ ಬಿಜೆಪಿ ಸದಸ್ಯ ಅರ್ಜುನ್ ಹಾಗೂ ಕಿರಣ್ ವಿರೋಧ ಮಾಡಿದ್ದ ವಿಚಾರಕ್ಕಾಗಿ ಕಾಂಗ್ರೆಸ್ಸಿನ ಮದನ್ ರಾಜ್, ಸೋಮಣ್ಣ, ಗಣೇಶ್ ಅನುಮತಿ ನೀಡುವಂತೆ ಮನವಿ ಮಾಡಿದಾಗ ಎರಡು ಪಕ್ಷದವರಿಗೂ ವಾಗ್ವಾದ ನಡೆಯಿತು. ಸಭೆಯಲ್ಲಿ ಪಟ್ಟಣದ ಪ್ರಮುಖ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಕೆ, ಟಿ.ನರಸೀಪುರ ಪಟ್ಟಣಕ್ಕೆ ಪ್ರವೇಶಿಸುವ ನಾಲ್ಕು ಪ್ರಮುಖ ರಸ್ತೆಗಳಿಗೆ ಸ್ವಾಗತ ಕಮಾನ್ಗಳನ್ನು ನಿರ್ಮಿಸಲು ಚರ್ಚಿಸಲಾಯಿತು. ಜತೆಗೆ ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡಲು ತೀರ್ಮಾನಿಸಲಾಯಿತು. ಸಭೆಯಲ್ಲಿ ಪುರಸಭೆ ಮುಖ್ಯಾಧಿಕಾರಿ ತ್ರಿವೇಣಿ, ಅಧ್ಯಕ್ಷೆ ವಸಂತ, ಉಪಾಧ್ಯಕ್ಷೆ ರಾಜೇಶ್ವರಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ತುಂಬಲ ಪ್ರಕಾಶ್, ಬಾದಾಮಿ ಮಂಜು, ಮದನ್ ರಾಜು, ಗಣೇಶ್, ಕಿರಣ್, ಸೋಮಣ್ಣ, ಬೇಬಿ ಹೇಮಂತ್, ಪ್ರೇಮಮರಯ್ಯ, ಮಹಾದೇವಿ, ತೇಜಸ್ವಿನಿ, ರೂಪಾ, ನಾಗರತ್ನ ಮಾದೇಶ್, ನಾಗರಾಜು, ಗುರುಸ್ವಾಮಿ ಸೇರಿದಂತೆ ಇನ್ನೂ ಹಲವು ಸದಸ್ಯರು, ಪುರಸಭೆ ನೌಕರರು ಹಾಜರಿದ್ದರು. ಕಾಮಗಾರಿಗಳು ನಡೆಯದಿದ್ದರೂ ಬಿಲ್ಲುಗಳಾಗಿವೆ ಎಂದು ಸದಸ್ಯರು ಆರೋಪಿಸಿದರು.
ನಾವು
ಸಭಾಧ್ಯಕ್ಷರೇ, ಅವ್ರು ಏನೋ
ಸಾಕಷ್ಟು ಬಡವರಿದ್ದಾರೆ.
ಅವ್ರ ವೈಯಕ್ತಿಕ ವಿಚಾರ ಚರ್ಚೆ ಮಾಡ್ಲಿ. ನಮ್ಮ ಅಭಿಪ್ರಾಯ ಧರಣಿ ಬರ್ಲಿ, ಉಪವಾಸ ಸತ್ಯಾಗ್ರಹ ಮಾಡ್ಲಿ.
ಅದು ನನ್ನ ವೈಯಕ್ತಿಕ ಅಲ್ಲ, ಅದು ಸಾರ್ವಜನಿಕವಾಗಿ, ಸಾರ್ವಜನಿಕ ಚರ್ಚೆ ಅದು, ಯಾವ ವೈಯಕ್ತಿಕ ಚರ್ಚೆ ಅಲ್ಲ. ಏನ್ ಸಾರ್ವಜನಿಕ?
ಸಭಾಧ್ಯಕ್ಷರೇ,
ನನ್ನ ವಿರೋಧ ಇದೆ, ಬರ್ಕೊಳ್ಳಿ. ಮಿಕ್ಕಿದ್ ನಾ ಮಾತಾಡ್ತೀನಿ.
ತಗೊಳ್ಳಿ.
ಆಗಲ್ಲ, ನಾನು ಒಪ್ಪಿಗೆನೇ ಇಲ್ಲ ಅದಕ್ಕೆ.
ಈಗ
ಬಾಡಿ ಅವ್ರು ಆಯ್ತು ಅಂದ್ಬಿಟ್ಟು ಇಷ್ಟು ಪುರಸಭೆ ಜಾಗ
ಏನ್ ಎಲ್ಲ ನೋಡ್ತಾ ಇದ್ದಾರೆ? 24 ವಾರ್ಡ್ಗಳಿಗೂ ಎಲ್ಲರೂ ಮಾತಾಡೋದು. ಏನ್ ಮಾಡ್ತಿದ್ದೀರಾ ಮೀಟಿಂಗ್ ಒಳಗೆ?
ನಮ್ಗೆ ಬಾಡಿ ಪುನಃ ಇದೆ.
ನಿಮ್ ರೂಮ್ ಎಲ್ಲರೂ ಮನೆ ಒಳಗಡೆ ಮೀಟಿಂಗ್ ಮಾಡ್ಕೊಂಡು ಬಾಗ್ಲಾಕ್.
ಸಭಾಧ್ಯಕ್ಷರೇ, ಇಲ್ಲಿ
No, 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 this is not right.
ಯಾವತ್ತೂ ಕೂಡ ಯಾರ್ದು ಕೂಡ ಅಂಗೀಕಾರ ಆಗ್ಬೇಕು, ಅವ್ರು ಯಾರ ಬೆಂಬಲ ತಗೊಳ್ಳಿ.
ನಮ್ಮ ಬಿಜೆಪಿ ಪಾರ್ಟಿ ಆ ಪರಿಸ್ಥಿತಿ ಇಲ್ಲ. ಭಿಕ್ಷೆ ಕೊಡಕ್ಕೆ ನಾವು ಯಾವ್ದು ಬಂದು ಸರ್ಕಾರದ ಜಾಗನ ಕೇಳಕ್ಕೂ ಬರಲ್ಲ ಇಲ್ಲಿ.
ಸರ್ಕಾರ
There is no such demand from
ಈಗ ಮನೋರಿಗೆ ಹಳೆ ಪುರಸಭೆ ಜಾಗ ಇಲ್ಲ ಅಂತ.
ನಾವು ವಾಜಪೇಯಿ ಹಾಗೂ ಮೋದಿ ಅವರ ನೇತೃತ್ವದಲ್ಲಿರ್ತಕ್ಕಂಥ ಇವರು, ನಾವು ಯಾವುದೇ ಸರ್ಕಾರದ ಆಸ್ತಿನ ನಮ್ಮ ಪಾರ್ಟಿ ಕೊಡಿ ಅಂತ ಜನ್ಮದಲ್ಲೂ ಅರ್ಜಿ ಕೊಡಲ್ಲ.
ಸಭಾಧ್ಯಕ್ಷರೇ, ನಾವು ಸರ್ಕಾರದ ಜಾಗ ಕೇಳ್ತಾ ಇಲ್ಲ. ಸರ್ಕಾರದ ಜಾಗ ಯಾರು ಕೇಳ್ತಾ ಇಲ್ಲ.
CSI ಯಾಕೆ ಸರ್?
ನಾವ್ ಹೇಳ್ತಾ ಇದ್ದೀವಿ.
ಯಾರು ಉತ್ತರ ಕೊಡಿ ಮಾನ್ಯ ಅಧ್ಯಕ್ಷರೇ, ಮುಖ್ಯಾಧಿಕಾರಿಗಳು ಯಾರು?
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಕೇಳಿ.
ಅಷ್ಟೇ ಸಾಕು. ಅಷ್ಟೇ ನಾನು ಕೇಳ್ತಾ ಇರೋದು.
ನಾವ್ ಹೇಳ್ತೇವೆ ಸಭಾಧ್ಯಕ್ಷರೇ, ಸರ್ಕಾರದ ನಾವ್ ಹೇಳ್ತೀವಿ ಒಂದ್ ಮಾತು, ಯಾರು ಸರ್ಕಾರದವರು ಅವರು ಪಾರ್ಟಿಯವರಾಗ್ಲಿ ಯಾರಾಗ್ಲಿ ಸಾರ್ವಜನಿಕರು ಹೆಲ್ಪ್ ಆಗುತ್ತೆ.
ನಾನು ನಾಳೆ ಮಾಧ್ಯಮದಲ್ಲಿ ಕೇಳ್ತೀನಿ, ಈ ಪರಿಸ್ಥಿತಿ ಕಾಂಗ್ರೆಸ್ ಪರಿಸ್ಥಿತಿ ಅಂತ ನಾನು ಕೇಳ್ತೀನಿ.
ಪಾರ್ಟಿ ಅಂತೂ ಬಂದಿಲ್ಲ.
ಹೋಗಿದ್ದೀರಿ. ಈಗ ಅರ್ಜುನ್ ಅವ್ರು ಹೇಳಿದ್ರು, ನೆಕ್ಸ್ಟ್ ಮೀಟಿಂಗ್ ಯಾವ್ದೋ ಒಂದು
ಪಾಕಿಸ್ತಾನದಲ್ಲ ಮಾಡ್ತಾರೆ, ಇಲ್ಲಿ ಮಾತ್ರ ಇದು ಕರ್ನಾಟಕದಲ್ಲಿ ಇರೋದು. ಅವ್ರಿಗೆ ಒಂದು ಕಾನೂನು, ನಮ್ಗೆ ಒಂದು ಕಾನೂನು.
ಮಾಡ್ಬೋದು ಅಂದ್ರೆ ಅದಕ್ಕೆ ಅವಕಾಶ ಮಾಡ್ತಾರೆ
ಸರ್, ಯಾವ್ದ್ರಲ್ಲಾರ ಇರ್ಲಿ ಸರ್, ಅವರೆಲ್ಲ ಮಾಡ್ತಿಲ್ವಾ ಸರ್ ಅವರು? ನೀವು ಇದೆಲ್ಲ ನೀವು ಚರ್ಚೆ ಮಾಡ್ಬಿಟ್ಟು ನೀವು ಇಡ್ಬೇಕು. ನೀವು ಹೇಗೆ ನಿಮ್ಮ ಸ್ವಂತ ನಿರ್ಧಾರ ಮಾಡೋಲ್ಲ.
ಯಾಕಂದ್ರೆ ನಮ್ಮ
ಮನೆಯವರೇ, ಇದು ಸಿಎಂ ಕ್ಷೇತ್ರ, ಏನ್ ಬೇಕು ಮಾಡ್ಬೇಕು ಕೊಡ್ತಾರೆ ಸೋಮ ಅವರು. ಮಾಡ್ಸ್ಕೊಬಿಟ್ಟು ಅನುದಾನ ಮಾಡ್ಕೊಡಿ ಅವ್ರಿಗೆ. ಯಾಕ್ ಮಾತಾಡ್ತೀರಾ?
ಸರಿ ಹೊಡೆದಾಕ್ತಿದ್ದೆ ಎಲ್ಲೂ ಆಗಲ್ಲ. ಇಲ್ಲಿ ಬಾಕ ಹೊಡಿತಿದೆ. ನೀರು.
ಬೆಂಗಳೂರಲ್ಲಿ, ಚಾಮರಾಜನಗರ ಎಲ್ಲ.
ದಯವಿಟ್ಟು ಅಪರೂಪಕ್ಕೆ ಸುಮೀರಿ ಸಿದ್ದಾರ, ದಯವಿಟ್ಟು ಅವಕಾಶ ಮಾಡಿಕೊಡಿ.
ಇವರೇ ತಗೊಂಡ್ರೆ ನೀವು ಏನಂದ್ರೆ ಇಷ್ಟೊಂದು ಆತ್ಮಹತ್ಯೆ ಮಾಡ್ಕೊಂಡ್ರೆ
ಇರಿ, ಆಮೇಲೆ ಎತ್ಕೊಂಡು ಕೂತ್ಕೊಳ್ಳಿ. ಒಂದಿಲ್ಲ, ಇನ್ನು 22 ಅದಾವೆ ಇಲ್ಲಿ ಎಲ್ಲ.
ಯಾಕಂದ್ರೆ ಮಾಡ್ತಾರೆ?
ಬೇರೆ
ನಮ್ಮ ಸೀನಿಯರ್ ಇದ್ದಾರೆ, ನಮ್ಮ ಸೀನಿಯರ್ ಕಂಪ್ಲೇಂಟ್ ಮಾಡಬಾರ್ದು.
ಏ, ನೆತ್ತಗಪ್ಪ.
ಅಧ್ಯಕ್ಷರೇ, ಅಧ್ಯಕ್ಷರೇ.
ತಗಪ್ಪ.